ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ಸೀನಿಯರ್ ರಿಪೋರ್ಟರ್ ದತ್ತರಾಜ್. ಈಗ ನೇರ ಸಂಪರ್ಕದಲ್ಲಿ ಡೆಸ್ಕ್ ಇಂದ ಮಾತನಾಡ್ತಾರೆ. ದತ್ತರಾಜ್, ಈಗ SIT ರಚಿಸಿ ರಾಜ್ಯ ಸರ್ಕಾರ ಅರ್ಧ ದಿನ ಕೂಡ ಕಳೆದಿಲ್ಲ, ಆದ್ರೆ ನಾಲ್ವರು IPS ಅಧಿಕಾರಿಗಳಲ್ಲಿ ಇದೀಗ ಇಬ್ರು IPS ಅಧಿಕಾರಿಗಳು ಹಿಂದೆ ಸರಿಬೇಕು ಅಂತ ಪರ್ಸನಲ್ ರೀಸನ್ಗಳನ್ನ ಹೇಳಿ ಪತ್ರ ಬರೆಯೋದಕ್ಕೆ ಮುಂದಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಏನ್ ಆಗಿರ್ಬೋದು?
ಪ್ರಮೋದ್, ಧರ್ಮಸ್ಥಳ ಎಂಬ ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತಿಡಲಾಗಿದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಬ್ಬ ಸಾಕ್ಷಿ ತನ್ನಿಂತಾನೇ ಈಗ ಎದ್ದು ಬಂದಿದ್ದಾನೆ. ಆತ ಕೋರ್ಟ್ ಮುಂದೆ ಸಾಕಷ್ಟು ಶವಗಳನ್ನು ನಾನು ತೆಗೆದುಕೊಂಡು ಹೋಗಿ ಹೂತಿದ್ದೇನೆ ಧರ್ಮಸ್ಥಳದ ಗ್ರಾಮದ ಆಸುಪಾಸಿನಲ್ಲಿ ಅಂತ ಹೇಳಿ ಆತನೇ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಈ ಸಂಬಂಧಪಟ್ಟ ಹಾಗೆ ಇಷ್ಟು ದಿವಸ ಸೆನ್ಸೇಷನ್ ಆದಂತಹ ಸುದ್ದಿಗಳು ಎಲ್ಲ ಕಡೆನೂ ಹರಿದಾಡ್ತಾ ಇತ್ತು. ಇದೀಗ ಅದಕ್ಕೆ ಒಂದು ಫುಲ್ ಸ್ಟಾಪ್ ಇಡಬೇಕಲ್ಲ, ಆ ಕಾರಣಕ್ಕೋಸ್ಕರ ರಾಜ್ಯ ಸರ್ಕಾರದವರು ನೇರವಾಗಿ ಒಂದು ಏನು SIT special investigation team, ವಿಶೇಷ ತನಿಖಾ ತಂಡವನ್ನು ರಚಿಸಿ ಇದೀಗ ಇನ್ವೆಸ್ಟಿಗೇಷನ್ ಅನ್ನು ಸ್ಟಾರ್ಟ್ ಮಾಡೋದಕ್ಕೆ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಅದಕ್ಕೆ DG ಆಗಿರ್ತಕ್ಕಂಥ ಪ್ರಣಬ್ ಮೊಹಂತಿ ಈಗ ISDಯಲ್ಲಿ DG ಆಗಿದ್ದಾರೆ. ಇನ್ನು DIG ನೇಮಕಾತಿ ವಿಭಾಗದಲ್ಲಿ ಇರ್ತಕ್ಕಂಥ ಅನುಚೇತ್ ಅವರು DIG ಏನಿದ್ದಾರೆ, ಮತ್ತೆ SP ranking ನಲ್ಲಿ ಇಬ್ಬರಿದ್ದಾರೆ, ಒಬ್ಬರು ಸೌಮ್ಯಲತಾ ಮತ್ತೆ ಅದೇ ರೀತಿಯಾಗಿ ಜಿತೇಂದ್ರ ಕುಮಾರ್ ಅಂತ ಹೇಳಿ ಇಬ್ಬರು. ಈ ನಾಲ್ವರ ಏನು ಅಂಡರು ಏನು ಡಿಟೆಕ್ಟಿವ್ ಟೀಮ್ ಏನಿರುತ್ತೆ, ರಾಘವೇಂದ್ರ SP Raghavendra ಅವರ ಟೀಮು ಕೆಲಸವನ್ನು ಮಾಡುತ್ತೆ. ಈ ಪ್ರಣಬ್ ಮೊಹಂತಿಯವರ ಒಂದು ಟೀಮು ನಿನ್ನೆ ಅಷ್ಟೇ ರಚನೆ ಆಗಿದೆ. ಅದರಲ್ಲಿರ್ತಕ್ಕಂತಹ ಇಬ್ಬರು, ಸೌಮ್ಯಲತಾ SP ರ್ಯಾಂಕಿಂಗ್ನಲ್ಲಿರ್ತಕ್ಕಂಥ ವ್ಯಕ್ತಿ, ಅದೇ ರೀತಿಯಾಗಿ DIG Anucheth ಅವರೇನಿದ್ದಾರೆ, ನೇರವಾಗಿ ಈ ಒಂದು ರಾಜ್ಯ ಸರ್ಕಾರಕ್ಕೆ ಪತ್ರವನ್ನ ಬರೆದಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೀಗ BTVಗೆ ಲಭ್ಯವಾಗ್ತಾ ಇದೆ. ಅಂದ್ರೆ ನಮಗೆ ಈ ಒಂದು ಪ್ರಕರಣದಿಂದ ನಾವು ಹೊರಗಡೆ ಹೋಗ್ತಾ ಇದ್ದೀವಿ, ದಯಮಾಡಿ ಈ ಟೀಮ್ಗೆ ನಮ್ಮನ್ನು ಸೇರಿಸಬೇಡಿ ಅನ್ನೋ ರೀತಿಯಲ್ಲಿ ಒಂದು ಪತ್ರವನ್ನು ರಾಜ್ಯ ಸರ್ಕಾರಕ್ಕೆ ಮತ್ತೆ ಸೆಕ್ರೆಟರಿಗೆ ಬರೆಯುವಂತಹ ಕೆಲಸವನ್ನ ಅನುಚೇತ್ ಅವರು ಹಾಗೆ ಸೌಮ್ಯಲತಾ ಅವರು ಮಾಡಿದ್ದಾರೆ ಎಂಬ ಮಾಹಿತಿ ಇದೀಗ BTVಗೆ ಲಭ್ಯವಾಗ್ತಾ ಇದೆ. ಈ ಸಂಬಂಧಪಟ್ಟ ಹಾಗೆ ಯಾವ ಒಂದು ಕಾರಣಕ್ಕೋಸ್ಕರ ಈ ಒಂದು ತನಿಖಾ ತಂಡದಿಂದ ಹೊರಗಡೆ ಹೋಗ್ತಾ ಇದ್ದಾರೆ ಈ ಟೀಮ್ ಅಥವಾ ಈ ಇಬ್ಬರು ವ್ಯಕ್ತಿಗಳು ಅನ್ನೋದು ಸ್ಪಷ್ಟವಾದಂತಹ ಮಾಹಿತಿ ಇಲ್ಲ. ಗೌರಿ ಲಂಕೇಶ್ ಕೇಸ್ನಲ್ಲೂ ಕೂಡ ಅನುಚೇತ್ ಅವರಿದ್ರು, ಹಲವು ಪ್ರಕರಣಗಳನ್ನು ಕೂಡ ಭೇದಿಸಿರ್ತಕ್ಕಂತಹ ಒಂದು ಕೆಪಾಸಿಟಿ ಇರ್ತಕ್ಕಂಥ ಒಬ್ಬ ಆಫೀಸರ್ ಯಾಕೆ ಹೊರಗಡೆ ಬರ್ತಾ ಇದ್ದಾರೆ, ಯಾವ ಒಂದು ಕಾರಣಕ್ಕೋಸ್ಕರ ಹೊರಗಡೆ ಬರ್ತಾ ಇದ್ದಾರೆ? ಒಂದು ಪರ್ಸನಲ್ ರೀಸನ್ ಅಥವಾ ಬೇರೆ ಯಾವುದಾದ್ರೂ ಏನು ಪಟ್ಟಭದ್ರ ಹಿತಾಸಕ್ತಿಗಳೇನಾದರೂ ಪ್ರೆಷರ್ ಹಾಕ್ತಾ ಇರಬಹುದು, ಈ ಎಲ್ಲ ಒಂದು ಪ್ರಶ್ನೆಗಳನ್ನು ಕಾಡ್ತಾ ಇದೆ. ಆ ಕಾರಣಕ್ಕೋಸ್ಕರ ಈ ಒಂದು SIT ರಚನೆ ಆಗ್ತಾ ಇದ್ದ ಸಂದರ್ಭದಲ್ಲೇ ಅದರಿಂದ ಹೊರಗಡೆ ಬರ್ತಾ ಇದ್ದಾರೆ ಅಧಿಕಾರಿಗಳು ಅಂತ ಹೇಳಿದ್ರೆ ಅವರ ಮೇಲೆ ಒತ್ತಡಗಳೇನಾದರೂ ಇದ್ದಾವ ಅನ್ನೋ ಒಂದು ಪ್ರಶ್ನೆ ಈಗ ಮೂಡೋಕೆ ಶುರುವಾಗಿದೆ. ಒಟ್ಟಿನಲ್ಲಿ ಈ ಒಂದು ಸಂಬಂಧಪಟ್ಟ ಹಾಗೆ ನೂರಾರು ಶವಗಳು ಸಿಕ್ಕಿದ್ದಾವೆ, ಅದಕ್ಕೆ ಪಾಲಿಗ್ರಫಿ ಮಾಡಿ ಆರೋಪಿ ಮತ್ತೆ ಏನು ಈಗ ದೂರುದಾರ ಏನಿರ್ತಾರೆ ಅವರ ಒಂದು ಮನಸ್ಥಿತಿಯನ್ನು ತಿಳ್ಕೊಂಡು ಆ ಒಂದು ಒಳಗಡೆ ಇರತಕ್ಕಂತಹ ಕೇಸನ್ನ ಹೊರಗಡೆ ತೆಗೆಯುವಂತಹ ಕೆಲಸವನ್ನ ಮಾಡೋದಕ್ಕೆ ಎಲ್ಲ ಅಧಿಕಾರಿಗಳು ಮುಂದಾಗಿದ್ದಾರೆ. ಆದರೆ ಇಂಥ ಒಂದು ಸಂದರ್ಭದಲ್ಲೇ ಹೊರಗಡೆ ಈ ತನಿಖಾ ತಂಡದ ಪ್ರಮುಖ ಅಧಿಕಾರಿಗಳೇ ಹೊರಗಡೆ ಬಂದಿದ್ದಾರೆ ಅಂತ ಹೇಳಿ ಇದಕ್ಕೆ ಒಂದು ಯಕ್ಷ ಪ್ರಶ್ನೆ ಕಾಡ್ತಾ ಇದೆ. ಯಾಕಾಗಿ ಬಂದ್ರು, ಯಾವ ಒಂದು ಕಾರಣಕ್ಕೋಸ್ಕರ, ಇದು ಮುಂದಿನ ದಿನಗಳಲ್ಲಿ ತಿಳಿದು ಬರಲಿದೆ. ಪ್ರಮೋದ್.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ದತ್ತರಾಜ್.